ಈಗಾಗಲೇ ನಮ್ಮ ಕಲಬುರಗಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕದಲ್ಲಿ ಹೋರಾಟ ಮಾಡ್ತಿರುವಂತ ಮಳ್ಳಿ ಗ್ರಾಮ ಮತ್ತು ನಾಗರಳ್ಳಿ ಗ್ರಾಮದ ಸುಗರ್ ಅಂತ ಫ್ಯಾಕ್ಟರಿಯಲ್ಲಿ ನಿಗದಿ ಬೆಲೆ 3500 ರೂಪಾಯಿ ಈಗಾಗಲೇ ಬೆಳಗಾವಿ ಡಿಸ್ಟಿಕ್ ಒಳಗ ಸಾಕಷ್ಟು ರೈತರ ಹೋರಾಟ ಮಾಡ್ತಾ ಇದ್ದಾರೆ. 7 ದಿವಸ 8 ದಿವಸ ಕಾಲಿಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಆ ನಿಗದಿ ಮಾಡಿದಂಥ ರೇಟುಗಳು ಈಗಾಗಲೇ ಸಿದ್ದರಾಮಯ್ಯ ಒಂದು ಅಧಿವೇಶನದಲ್ಲಿ ಮೀಟಿಂಗ್ ಕರೆದಂತೆ ಆ 3500 ರೂಪಾಯಿ ರೈತರಿಗೆ ಸಿಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಯಾಕಂದ್ರೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ನಿಂಗಣ್ಣ ಹಾದಿಮನಿ ಅಂತೇಳಿ.
ನಾವೇ ಮಾಡ್ಬೇಕು, ನಾವೇ ದುಡಿಬೇಕು, ಫ್ಯಾಕ್ಟ್ರಿ ಬಾಗ್ಲಾಕಂತ ಕೆಲಸ ಮಾಡ್ಬೇಕು. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕನ್ನುವಂತ ವಿಷಯ ಹೇಳ್ತೀನಿ. ಅದಕ್ಕೆ ಧನ್ಯವಾದಗಳು ಮುದ್ದೆ ಅವರಿಗೆ.
ತುಂಬಾ ತುಂಬಾ ಧನ್ಯವಾದಗಳು. ನನ್ನ ಮನ ಮುಟ್ಟುವಂತ ಕೆಲಸ ಇದು. ನಾವು ಅತ್ಯಂತ ಚಿಂತಾಜನಕದ ಸ್ಥಿತಿಯಲ್ಲಿ ಪ್ರಾರಂಭ ಮಾಡಿವಿ 2-3 ದಿನದಿಂದ. ಈ ಇಡೀ ಜೀವನ ಪೂರ್ತಿ ಈ ಕೊಟ್ಟಂತ ದುಡ್ಡು ಇರ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ನನ್ನ ಇಡೀ ಜೀವನ ಪೂರ್ತಿ ಇಂಥ ಸಂದರ್ಭ ಹಾಗೂ ಕೊಟ್ಟಂತ ಮಹನೀಯರಿಗೆ ನಾನು ಸದಾಕಾಲ ನನ್ನ ಜೀವನ ಪೂರ್ತಿ ನೆನ್ಪಿಟ್ಕೋತೀನಿ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದಂತೂ ಭಾವಿಸ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ರಾಜ್ಯ ಕಂಗೆಟ್ಟು ನೋಡುವಂತ ಪರಿಸ್ಥಿತಿ ಬೆಳಗಾವಿ ಜಿಲ್ಲೆಯಲ್ಲಿ ಗುರ್ಲಾಪುರದಲ್ಲಿ ನಡೀತಾ ಇದೆ. 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, ಸುಮಾರು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ 3 ಲಕ್ಷಕ್ಕಿಂತ ಹೆಚ್ಚಿನ ರೈತರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗುರ್ಲಾಪುರ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು. ಆ ಒಂದು ರೈತರ ಒಂದು ಪ್ರತಿಭಟನೆ ಕಿಚ್ಚು ತಾಯಂದಿರು, ಸಹೋದರರು ಮತ್ತು ಈ ಒಂದು ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಕೀಲರ ಸಂಘ ಮತ್ತು ಕೋರ್ಟಿನ ಸಿಬ್ಬಂದಿಯು ಕೂಡ ಈ ಒಂದು ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸುವಂತ ಒಂದು ಮೌಖಿಕವಾಗಿ ಹೇಳಿದ್ದಾರೆ. ಈ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಕೃಷಿ ಕುಟುಂಬದಿಂದ ಬಂದವರು ಅವರು. ಯಾಕಂದ್ರೆ ಸುಖ ಸುಮ್ಮನೆ ಎಲ್ಲರ ಕುಂತು ಕೇಂದ್ರದ ಮೇಲೆ ಕೈ ಹಾಕಿ ಅದು ಇದು ಏನು ಹೇಳ್ತಾರೆ, ಅವ್ರು ನಿರ್ಧಾರ ಮಾಡಬೇಕು, ಇವ್ರು ನಿರ್ಧಾರ ಮಾಡಬೇಕು, ನಿನ್ಗೇನಾಗಲ್ಲ ಬಾ ಗಾಡಿ ನೀ ಮಾಡಬೇಕು. ನೀನ್ ಬರ್ಲಿಲ್ಲ ತಾಕತ್ತ 3550 ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ ಈಗಾಗಲೇ. ನಿಮಗೇನಾಗ್ಯದ? ಅಲ್ಲಿ ಇಳುವರಿ ಇಲ್ಲ, ಇಲ್ಲಿ ಇಳುವರಿ ಇಲ್ಲ, ಇದು ರಿಕವರಿ ಇಲ್ಲ. 12% ಮೇಲಿದ್ರೆ ನೀವು 3500 ಕೊಡ್ರಿ. ಏನಿವೆಲ್ಲ ಮಾತಾಡೋದು ಅದು ಅಲ್ಲ. ಅದಕ್ಕ ಇಡೀ ರಾಜ್ಯಾದ್ಯಂತ ಏಕರೂಪದ ದರ ನಿಗದಿ ಆಗ್ಬೇಕಂತ ನಾನು ಈ ಒಂದು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ರೈತರ ಎಲ್ಲರ ಒಂದು ಹೋರಾಟದ ಧ್ವನಿಯಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ಯಾಕಂದ್ರೆ ಒಂದು ಟನ್ ಕಬ್ಬು ಬೆಳೆಯಬೇಕಾದ್ರೆ ರೈತ ಹಗಲು ಇರಲು ಕಷ್ಟಪಟ್ಟು ಬೆಳೆದ ಒಂದು ರೈತನ ಗೋಳು ಹೀನಾಯ ಸ್ಥಿತಿಗೆ ಬಂದಿದೆ ಇವತ್ತಿನ ದಿವಸ. ಅದರಲ್ಲಿ ಈಗ ಅಮೀನ್ ಪಟೇಲ್ ಮತ್ತು ಸಾಹೇಬರು ಬಹಳಷ್ಟು ನನ್ನ ಆತ್ಮೀಯರು ಹೇಳಿದ್ರು, ಈ ಒಂದು ನಾಗರಹಳ್ಳಿ ಫ್ಯಾಕ್ಟರಿಯಲ್ಲಿ ಒಂದು ಇಂಥ ಆಸ್ತಿ ಅಂತ ಕೇಳಿದ್ರೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶದಾಗೆ ಇಂಥ ಹೊಲಸ ಪದ್ಧತಿ ಸಿಬ್ಬಂದಿ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ಸೌಜನ್ಯಕ್ಕಾದ್ರೂ ಬನ್ನಿ ಕುತ್ಕೊಳ್ಳಿ, ಒಂದು ಲೋಟ ನೀರು ಕುಡಿ ಅಂತ ಕೇಳೋದಿಲ್ಲ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಾನು ನೇರವಾಗಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿಕೊಳ್ತೀನಿ. ಈ ಒಂದು ರೈತರ ಒಂದು ಕಷ್ಟಕ್ಕೆ ತಾವು ನೋಡದೆ ಹೋದರೆ ರೈತ ಯಾವತ್ತೂ ಸುಮ್ಮನಿರಲಾರ. ಈ ಒಂದು ದೇಶ ಅಲ್ಲ, ಇಡೀ ನಾಡಿಗೆ, ಇಡೀ ಜಗತ್ತಿಗೆ ರೈತ ಬೆನ್ನೆಲುಬು ಅಂತ ಹೇಳ್ತೀರಿ. ಬೆನ್ನೆನ್ನೆಲುಬು ಸೀಳಕತ್ತೀರಿ ನೀವು ರಾಜಕಾರಣಿಗಳು. ಎಲ್ಲರೂ ರಾಜಕಾರಣಿಗಳ ಒಂದು ಫ್ಯಾಕ್ಟ್ರಿಗಳು ಅವ್ರೇ ಅವ. ನಮ್ಮ ನಿಮ್ಮ ರೈತರು ನೇನೆ ಫ್ಯಾಕ್ಟ್ರಿ ತೋರಿಸಿ ನೋಡಿ ಬಂದರೆ ಉದಾಹರಣೆ ಇಲ್ಲ. ಅದಕ್ಕಾಗಿ ಅವ್ರು ಯಾರು ಮುಖ ತೋರಿಸ್ಕೊಂಡು ಬರಲ್ಲ.
ಶಾಪೂರ ಸಗರನಾಡಿನಿಂದ ಪರಮ ಪೂಜ್ಯರು ಈ ಕಾರ್ಯಕ್ರಮವನ್ನು ನೋಡಿ, ಇದು ರೈತರ ಹೋರಾಟ ಅಲ್ಲ, ಇದು ನನ್ನ ಹೋರಾಟ, ನನ್ನ ರೈತ ಬಂಧುಗಳ ಹೋರಾಟ ಅನ್ನತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಹೋರಾಟವನ್ನು ಯಶಸ್ವಿಯಾಗಿ ನಡೀಲಿ ಅನ್ನತಕ್ಕಂಥ ಶಾಪೂರ ಒಕ್ಕಲಿಗರ ಮಠದ ಪರಮ ಪೂಜ್ಯರಿಗೆ ನಮ್ಮೆಲ್ಲ ಹೋರಾಟಗಳ ಪರವಾಗಿ ತುಂಬ ಹೃದಯ ಭಕ್ತಿಯ ವಂದನೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಬೆಂಬಲಿಸುವ ಸಲುವಾಗಿ ಎಲ್ಲ ರೈತರ ಪರವಾಗಿ ಪರಮ ಪೂಜ್ಯರಿಗೆ ಭಕ್ತಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಆರಾಧ್ಯ ಗುರುವರಣ್ಯರನ್ನ ಸ್ಮರಣೆ ಮಾಡಿಕೊಂಡು ನಾಗರಳ್ಳಿಯ ಗ್ರಾಮದಲ್ಲಿ ಈ ರೈತರಿಗೆ, ಈ ಸರ್ಕಾರಕ್ಕೆ ಒಂದು ಮನವಿ ಮುಟ್ಟಿಸ್ಬೇಕನ್ನುವಂತ ಉದ್ದೇಶವನ್ನಿಟ್ಟುಕೊಂಡು ಇವತ್ತ ನೌಕರಿ ಮಾಡುವಂತವರಿಗೆ ಪಗಾರ 50,000 ಇತ್ತಪ್ಪ ಅಂದ್ರೆ 3 ವರ್ಷದೊಳಗೆ ಅವ್ರಿಗೆ 60,000 ಮಾಡ್ತಾರೆ. ಆದ್ರೆ ರೈತ ಬೆಳೆದಿರ್ತಕ್ಕಂಥ ಯಾವುದೇ ಒಂದು ಜೋಳ ಆಗಲಿ, ಒಂದು ಗೋಧಿ ಆಗಲಿ, ಒಂದು ಕಬ್ಬಾಗ್ಲಿ, ಒಂದು ಫಿಕ್ಸ್ ರೇಟ್ ಮಾಡಿದ್ರಪ್ಪ ಅಂತಂದ್ರ ಅದು 2,000 ಮಾಡಿದ್ರಪ್ಪ ಅಂತಂದ್ರ ಒಳಗೆ ತರ್ತಾರ, ಹೊರಗೆ ತರ್ತಾರ. ಒಮ್ಮೆನ ಫಿಕ್ಸ್ ಮಾಡಿರ್ತಾರಲ್ಲ, ಒಮ್ಮೆ ಫಿಕ್ಸ್ ಮಾಡಿರ್ತಕ್ಕಂಥ ರೇಟ್ ಅದು ಮ್ಯಾಕೆ ಹೋಗ್ಬೇಕು. ಹೆಂಗ್ ನೌಕರಿದಾರರ ಪಗಾರ ಹೆಂಗ್ ಹೋಗ್ತದ ಹಂಗ ಮ್ಯಾಕ್ ಹೋಯ್ತಪ್ಪ ಅಂತಂದ್ರ ರೈತರಿಗೆ ಕೂಡ ಒಂದು ಹೋರಾಟಕ್ಕೆ ಒಂದು ಶಕ್ತಿ ಬರ್ತದ. ನೀವೆಲ್ಲರೂ ಕೂಡಿಕೊಂಡು ಏನ್ ಮಾಡ್ಬೇಕಪ್ಪ ಅಂತಂದ್ರ ಬೆಂಬಲ ಒಂದು ಬೆಲೆ ನಿಗದಿ ಆಗಿತ್ತಪ್ಪ ಅಂದ್ರೆ, ಸರ್ಕಾರ ಒಂದು 10,000 ರೂಪಾಯಿ ಬೆಲೆ ಮಾಡಿತ್ತಪ್ಪ ಅಂದ್ರ ಆ 10,000 ಒಳಗೆ ಯಾವತ್ತಿಗೂ ಕೂಡ ಇಳಿಸಬಾರ್ದು ಅವರು. ಅಂತ ಹೋರಾಟವನ್ನು ಎಲ್ಲರೂ ಕೂಡಿಕೊಂಡು ಮಾಡಿದ್ದೆ ಆದ್ರ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಈ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದೆ ಆದ್ರ ಸರ್ಕಾರಕ್ಕೆ ಎಚ್ಚರಿಕೆ ಬರ್ತದ. ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಸಗರ ಗ್ರಾಮದಿಂದ ಒಂದು ಮದುವೆಗೆ ಹೋಗ್ಬೇಕಾಗಿತ್ತು. ಆ ದೃಷ್ಟಿಯಿಂದ ಮದುವೆಗೆ ಹೋಗುವಂತ ಪ್ರಸಂಗದೊಳಗೆ ಇಲ್ಲಿ ಎಲ್ಲರೂ ಕೂಡಿಕೊಂಡು ಕರೆದ್ರು. ನಿಮ್ಮೆಲ್ಲರ ಪರವಾಗಿ ಆ ಸರ್ಕಾರಕ್ಕೆ ಮನವಿ ಕೊಡಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಿಗದಿಯಾಗಿರ್ತಕ್ಕಂಥ ರೇಟ್ ಒಳಗೆ ಬರಬಾರ್ದು, ಅದು ಮ್ಯಾಗೆ ಹೋಗ್ಬೇಕು. ಅಲ್ಲಿವರೆಗೆ ನೀವೆಲ್ಲರೂ ಹೋರಾಟ ಮಾಡ್ರಿ. ದೇವರಿಬ್ಬರಿಗೆ ಕೂಡ ನಾಳೆ ದಿನ ಅಲ್ಲಿ ಹೋರಾಟ ಐತಿ, ಅಲ್ಲಿ ಕೂಡ ನಾಳೆ ದಿನ ನಾವು ಭಾಗಿಯಾಗಬೇಕಾಗ್ಯದ. ಆ ದೃಷ್ಟಿಯಿಂದ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೆಚ್ಚಿಗೆ ಹೇಳಲಾರದೆ ನಿಮ್ಮ ಹಿಂದೆ ನಾವೆಲ್ಲರೂ ಇರ್ತೇವೆ ಅನ್ನುವಂತ ವಿಚಾರವನ್ನು ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಇದಕ್ಕ ನ್ಯಾಯವನ್ನು ಸಿಗದೇ ಇದ್ರ ನಾ ಇನ್ನೊಂದು ಮಾತು ಹೇಳ್ತೀನಿ. ಮಹಾರಾಷ್ಟ್ರದಲ್ಲಿ ಇಷ್ಟೇ ಬೆಲೆ ಕೊಡ್ತಾ ಇದ್ರಂದ್ರೆ ಅಲ್ಲಿ SSP ಜಾರಿ ಇದೆ ಬಂಧುಗಳೇ. SSP ಅದರ ಅರ್ಥ ಏನಂದ್ರೆ ಅಲ್ಲಿ ಸರ್ಕಾರ ಏನ್ ಮಾಡ್ತಂದ್ರೆ ಕಟಾವಿಂಗ್ ಚಾರ್ಜಸ್ ಮತ್ತು ಇಲ್ಲಿ ಹೊಲದಿಂದ ಇಡೀ ಒಂದು ಫ್ಯಾಕ್ಟರಿ ಹೋಗೋತನ ಏನ್ ಅದಕ್ಕೆ ಸವಲತ್ತು ಖರ್ಚು ವೆಚ್ಚಗಳನ್ನ ಸರ್ಕಾರ ಬರ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಯಾಕೆ ಕೊಡ್ತಾ ಇಲ್ಲ? ಇದಕ್ಕೆ ಕಾರಣ ಏನು? ಅದಕ್ಕೆ ಕಾರಣೀಭೂತರು ಯಾರು? ಅದಕ್ಕೆ ನಾವೇ ಬಂಧುಗಳೇ. ಯಾಕಂದ್ರೆ ನಾವು ಸಂಘಟನೆಯನ್ನು ಮಾಡ್ತಾ ಇಲ್ಲ. ಅದಕ್ಕೆ ಏನ್ ಮಾಡೀವಿ ಅಂದ್ರ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತದಲ್ಲ ಅಷ್ಟೇ ಕೊಡ್ರಿ ನೀವು. SSP ಜಾರಿ ಇದೆ, SSP ಕೊಡ್ತಾ ಇಲ್ಲ ನಮ್ಗೆ. ಅದಕ್ಕೆ ಇಷ್ಟೆಲ್ಲ ಒಂದು ಸವಲತ್ತುಗಳು ಸರ್ಕಾರ ತೆಗೆದುಕೊಂಡು ಫ್ಯಾಕ್ಟರಿಗಳಿಂದ ಲಾಭ ಗಳಿಸಿದೆ, ನಮಗೇನು ಲಾಭ ಕೊಟ್ಟಿಲ್ಲ. ಇದಕ್ಕೆ ನಾವು ಅನಿರ್ದಿಷ್ಟಾವಧಿ ಅಂತ ಹೋರಾಟವನ್ನು ಮಾಡೋದ್ರ ಮೂಲಕವಾಗಿ ನ್ಯಾಯ ಸಿಗುವವರೆಗೂ ನಾವು ಕೂಡ ಆಮಂತ್ರಣ ಸತ್ಯಾಗ್ರಹ ಉಪಗ್ರಹವನ್ನು ಮಾಡ್ತೀವಿ ಅಂತ ತಮ್ಮ ಮೂಲಕ ತಿಳಿಸ್ತೇನೆ ಬಂಧುಗಳೇ.